ಯಾಕೆ ಮೊನ್ನೆ?
ಚೂರು ಚೂರು ಎಚ್ಚರ ಇಲ್ಲ ನನಗೂ ಇಲ್ಲ ಎಚ್ಚರಿಕೆ.
Hello friends, welcome back to the channel Krupa Malnad. ನಾನು ಕೃಪಾ. Good morning. ನಿನ್ನೆ ರಾತ್ರಿ ಮಳೆ ಮತ್ತು ಇದು ಗಾಳಿ ತುಂಬ ಅಂದರೆ ತುಂಬ ಗಾಳಿ ಇತ್ತು. ನನಗೆ ಹನ್ನೆರಡು ಮುಕ್ಕಾಲಾಗಿತ್ತು ಅನಿಸುತ್ತೆ. ಎಷ್ಟು ಗಾಳಿ ಇತ್ತಂದರೆ ನನಗೆ ಎಷ್ಟು ಹೆದರಿಕೆ ಆಗ್ತಾಯಿತ್ತು ಅಂದರೆ ಏನಾಗುತ್ತೆ ಅಂತ ಎಲ್ಲರನ್ನೂ ಎಬ್ಬಿಸ್ತಾ ಇದ್ದೀನಿ, ಯಾರಿಗೂ ಎಚ್ಚರನೇ ಇಲ್ಲ. ನಿದ್ದೆ ನಿದ್ದೆ ಹಾಂ ಅಂತಾರೆ, ಹಾಗೆ ಮಲಗ್ತಾರೆ. ನನಗೆ ಮಾತ್ರ ಪೂರ್ತಿ ಎಚ್ಚರ ಆಯಿತು. ಹನ್ನೆರಡು ಮುಕ್ಕಾಲಿಂದ ನಂಗೆ ಒಂದು ಇಪ್ಪತ್ತರ ತನಕ ಎಚ್ಚರ ಇದ್ದೆ ನಾನು. ಅಷ್ಟು ಗಾಳಿ ಬೀಸ್ತಾಯಿತ್ತು. ಆಮೇಲೆ ಸ್ವಲ್ಪ ಗಾಳಿ ಕಡಿಮೆ ಆಯಿತು. ಆಮೇಲೆ ನನಗೆ ಒಂದು ಚೂರು ಧೈರ್ಯ ಬಂತು. ಆಮೇಲೆ ಎಷ್ಟೊತ್ತಿಗೆ ನಿದ್ದೆ ಬಂತೋ ಗೊತ್ತಿಲ್ಲ. ಹಾಗೆಯೇ ನಮ್ಮನೆಯವರು ಕೂಡ ಊರಿಗೆ ಹೋದರು. ಇವತ್ತು ನಮ್ಮನೆಯವ್ರ ತಮ್ಮ ಇದ್ದಾನೆ, ಹೋದರು.
ಅವರಿಬ್ಬರು ಊರಿಗೆ.
ಬೆಳಗ್ಗೆ ನೋಡಿ ಸ್ವಲ್ಪ ಮಳೆ ಕಡಿಮೆ ಆಗಿದೆ. ಎಷ್ಟು ಮಳೆ ಅಂದರೆ ಈ ಸಲ ಅವಧಿಗೆಗಿಂತ ಮುಂಚೆಯೇ ಮಳೆ ಶುರುವಾಗಿದೆ. ಹೋದ ವರ್ಷ ಎಲ್ಲ ಜೂನ್ ಎಂಡಿಗೆ ಮಳೆ ಶುರುವಾಗಿತ್ತು. ಇವಾಗ ಈ ವರ್ಷ ಮೇ ಎಂಡಿಗೆ ಶುರುವಾಗಿಬಿಟ್ಟಿದೆ. ಆಮೇಲೆ ಮಳೆ ಹೋಗ್ಬಿಡುತ್ತೋ ಏನೋ ಅನ್ನೋ ಭಯ ಕೂಡ ಆಗ್ತಾ ಇದೆ. ಇಡ್ಲಿ ಹಿಟ್ಟು ಇನ್ನೊಂದು ಚೂರಾಗಿದ್ದರೆ ಉಕ್ಕು ಬರ್ತಾ ಇತ್ತು. ಫುಲ್ಲು ತಟ್ಟೆ ತುಂಬಿ ತಟ್ಟೆ ಮೇಲೆ ಎದ್ದು ನಿಂತಿತ್ತು. ಅದೇ ಕೈ ಆಡಿದೆ ಅಲ್ಲ, ಮತ್ತೆ ಅದು ಯಾಕೋ ಉಕ್ಕು ಬಂದಂಗೆ ಆಗ್ತಾಯಿತ್ತು. ಹಾಗಾಗಿ ನಾನು ಇಡ್ಲಿನ ಹೊಯ್ದು ಇಟ್ಟುಬಿಡೋಣ, ಆಮೇಲೆ ಬೇಯೋದಕ್ಕೆ ಹಾಕೋಣ ಅಂತ ಹೊಯ್ತಾ ಇದ್ದೀನಿ.
ಇವತ್ತು ಏನಾಗಿತ್ತು ಅಂದರೆ ಇಡ್ಲಿ ಸ್ಟ್ಯಾಂಡ್ ನಾನು ಇಡಬೇಕಿದ್ರೆ ಒಂದು ಸ್ವಲ್ಪ ಎಲ್ಲೋ ವಾರೆ ಮಾಡಿ ಇಟ್ಬಿಟ್ಟಿದ್ದೀನಿ. ಒಂದು ಕಡೆ ಇಡ್ಲಿ ಪೂರ್ತಿ ಹೀಗೆ ವಾರೆ ಆದಂಗೆ ಆಗಿಬಿಟ್ಟಿತ್ತು. ಅದು ಯಾಕೆ ಹಂಗಾಗಿತ್ತೋ ಗೊತ್ತಿಲ್ಲ, ಯಾವತ್ತೂ ಹಂಗೆ ಆಗಿರಲಿಲ್ಲ. ಕೆಳಗಡೆ ನಾನು ಅದೊಂದು ಇರ್ಕೆ ಅಂತ ಇರುತ್ತೆ, ಅದನ್ನು ಇಟ್ಟು ಇಡ್ತಿದ್ದೆ. ಅದು ಎಷ್ಟು ಹುಡುಕಿದ್ರೂ ಸಿಗಲಿಲ್ಲ. ಒಂದು ತಟ್ಟೆ ಹಾಕಿ ಇಟ್ಟಿದ್ದೆ, ಅದಕ್ಕೆ ಹಂಗಾಯ್ತೋ ಏನೋ ಗೊತ್ತಿಲ್ಲ. ಹಾಗೆಯೇ ಇವತ್ತು ಟೊಮೆಟೊ ಮತ್ತು ಸ್ವಲ್ಪ ಸೊಪ್ಪಿದೆ, ಆ ಸೊಪ್ಪನ್ನ ಹಾಕಿ ಸಾಂಬಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಒಂದು ಮೂರು ಟೊಮೆಟೊ ತೊಗೊಂಡಿದ್ದೀನಿ, ಹಾಗೆಯೇ ಒಂದು ದೊಡ್ಡ ಈರುಳ್ಳಿ ತೊಗೊಂಡಿದ್ದೀನಿ. ಎಲ್ಲದನ್ನು ಒಟ್ಟಿಗೆ ಬೇಯೋದಕ್ಕೆ ಹಾಕ್ತೀನಿ. ಟೊಮೆಟೊ ನಾನು ಬೀಜನ ತೆಗೆದು ಹಾಕ್ತಾಯಿದ್ದೀನಿ. ನನಗೆ ಗಿಡ ಮಾಡ್ಕೊಳ್ಳೋಣ ಅಂತ ಅದು ಎಷ್ಟು ಬೀಜನ ಒಗ್ಗು ಹಾಕ್ತಾಯಿದ್ದೀನಿ ಅಂದರೆ ಚೆನ್ನಾಗಿ ಏಳ್ತಾ ಇದೆ, ಹಾಗೆ ಅದು ಎಲ್ಲ ಸತ್ತೋಗ್ತಾ ಇದೆ. ಹಾಗಾಗಿ ನಾನು ಪ್ರತಿ ಸಲ ಟೊಮೆಟೊ ಹೆಚ್ಚಿದಾಗ ಕೂಡ ಈ ಥರ ಬೀಜನ ತೆಕ್ಕೊತೀನಿ. ಆ ರಸ ಇರುತ್ತಲ್ವ, ಅದನ್ನು ನಾನು ಚಿನ್ನಿ ಇದು ಕಡಲೆ ಹಿಟ್ಟು ಹಾಕ್ಬಿಟ್ಟು ಮುಖಕ್ಕೆ ಕೂಡ ಹಚ್ಕೊತೀನಿ. ಯಾಕೋ ಸಾಂಬಾರಿಗೆ ಸ್ವಲ್ಪ ಜಾಸ್ತಿ ಆಯಿತು ಅನ್ನಿಸ್ತು, ಯಾಕಂದರೆ ಮಧ್ಯಾಹ್ನ ಕೂಡ ನಾನು ಬೇರೆ ಸಾಂಬಾರು ಮಾಡಬೇಕು. ಹಾಗಾಗಿ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪಷ್ಟು ಬೇಳೆನೂ ಕೂಡ ನಾನು ಹಾಕ್ತಾಯಿದ್ದೀನಿ. ಹಾಗೆಯೇ ಇದಕ್ಕೆ ಬೆಳ್ಳುಳ್ಳಿ ಹಾಕ್ತೀನಿ. ಬೇಕಿದ್ದರೆ ನೀವು ಹಸಿಮೆಣಸನ್ನು ಕೂಡ ಹಾಕ್ಬೋದು. ನನಗೆ ಹಸಿಮೆಣಸು ಅಷ್ಟು ಇಷ್ಟ ಆಗಲ್ಲ, ಹಾಗಾಗಿ ನಾನು ಹಸಿಮೆಣಸು ಒಂದನ್ನು ಬಿಟ್ಟು ಬಾಕಿ ಎಲ್ಲದನ್ನು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತೀನಿ. ಅದು ಪೂರ್ತಿ ತಣ್ಣಗಾದ ನಂತರ ಅದಕ್ಕೆ ನಾನು ಸಾಂಬಾರು ಪುಡಿ, ಹಾಗೆಯೇ ಅಚ್ಕಾರದ ಪುಡಿ, ಚೂರು ಅರಿಶಿನ ಎಲ್ಲ ಹಾಕಿಬಿಟ್ಟು ಅದನ್ನು ನಾನು ಮಿಕ್ಸಿಲಿ ನುಣ್ಣಗೆ ರುಬ್ಕೊತೀನಿ. ಒಂದು ಚೂರೇ ಚೂರು ಕಾಯಿನ ಹಾಕ್ತೀನಿ. ಕಾಯಿ ಹಾಕೋ ಅವಶ್ಯಕತೆ ಇಲ್ಲ, ಆದರೆ ನಾನು ಸ್ವಲ್ಪ ಜಾಸ್ತಿ ಸಾಂಬಾರು ಬೇಕಲ್ವ, ಹಾಗಾಗಿ ಒಂದು ಸಣ್ಣ ಬೌಲಲ್ಲಿ ಒಂದು ಬೌಲಷ್ಟು ಕಾಯಿನ ಹಾಕ್ತೀನಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಮಲೆನಾಡೋರು ಏನು ಗೊತ್ತಾ, ಕಾಯಿ ಮತ್ತು ಬದನೆಕಾಯಿ ನಮಗೆ ಬೇಕೇ ಬೇಕು. ಬ್ಯಾ ಮತ್ತು ನಮ್ಮ ಲಿಂಗಾಯತರಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಅದೆರಡು ಮನೆ ದೇವರು ಬೇಕೇ ಬೇಕು ನಮಗೆ. ಹಾಗಾಗಿ ನಾನು ಎಲ್ಲದಕ್ಕೂ ಅದನ್ನು ನಾನು ಉಪಯೋಗಿಸ್ತೀನಿ. ನಿಮಗೆ ಇಷ್ಟ ಇಲ್ಲ ಅನ್ನೋರು ಅದನ್ನು ಬಿಡ್ಬೋದು, ಆದರೆ ನಮಗೆ ಅದು ಹಾಕದೇ ಹೋದರೆ ಅಡುಗೆ ಒಂಥರ ಅಪೂರ್ಣ ಅಂತ ಅನಿಸುತ್ತೆ. ಹಾಗೆ ಹಾಗೆಯೇ ನಿನ್ನೆ ಒಂದು ಸ್ವಲ್ಪ ತರಕಾರಿ ತೊಗೊಂಡು ಬನ್ನಿ ಅಂತ ಹೇಳಿದ್ದೆ, ನಮ್ಮ ಮನೆಯವರು ತೊಗೊಂಡು ಬಂದಿದ್ದರು. ನಾನು ತೆಗೆದಿಡೋದನ್ನು ಮರೆತುಬಿಟ್ಟೆ, ಯಾಕಂದರೆ ಅವರು ತಂದಿದ್ದೇ ಲೇಟಾಗಿ ಹೋಗಿತ್ತು. ಹಾಗಾಗಿ ಅಂದರೆ ನಿನ್ನೆ ಸಂತೆ ಇತ್ತು, ಸಂತೆಗೆ ಹೋಗಿ ನಾನು ಒಂದಷ್ಟು ತರಕಾರಿಗಳನ್ನ ತೊಗೊಬನ್ನಿ ಅಂತ ಹೇಳಿದ್ದೆ, ಅಂದರೆ ಸಾಂಬಾರಿಗೆ ಬೇಕಾಗಿರೋಂಥದ್ದು. ಆದರೆ ನಮ್ಮನೆಯವ್ರು ಸಂತೆಗೆ ಹೋಗಿ ನೋಡಿದ್ರೆ ಒಂದು ತರಕಾರಿ ಚೆನ್ನಾಗಿರಲಿಲ್ಲ ಅಂತೆ. ಹಾಗಾಗಿ ಒಂದು ಸ್ವಲ್ಪ ಮಾತ್ರ ತಂದೆ ನೀ ಹೇಳಿದ್ದಕ್ಕೆ ಅಂತ. ನನಗೆ ಸಾಂಬಾರಿಗೆ ತರಕಾರಿಗಳು ಬೇಕಾಗಿತ್ತು, ಆದರೆ ಸಾಂಬಾರಿಗೆ ಯಾವುದೂ ತರಕಾರಿ ಸಿಗಲಿಲ್ಲ ಅಂತೆ, ಬೀನ್ಸ್ ಮಾತ್ರ ತಂದಿದ್ದಾರೆ. ನಾನು ಅದೇ ಮಧ್ಯಾಹ್ನ ಬೀನ್ಸು ಮತ್ತು ಆಲೂಗಡ್ಡೆನೇ ಹಾಕಿ ಸಾಂಬಾರು ಮಾಡೋಣ ಅಂತ ಇದ್ದೀನಿ. ಇದು ಒಂಥರ ದಿಢೀರಂತ ಮಳೆ ಹಿಡಿದಿದ್ದಕ್ಕೆ ನಾನು ಒಣ ಕೊಬ್ಬರಿನ ಅಷ್ಟು ನೀಟಾಗಿ ಒಣಗಿಸ್ಕೊಂಡಿರಲಿಲ್ಲ, ಹಾಗೆ ಹೊರಗಡೆನೇ ಇಟ್ಟಿದ್ದೆ. ಅದೆಲ್ಲ ಯಾಕೋ ಒಂಥರ ಮುಗ್ಗು ಬಂದಂಗೆ ಅನ್ನಿಸ್ತಾ ಇತ್ತು. ಅದಕ್ಕೆ ಅದನ್ನು ನಾನು ಈ ಥರ ಏನೇ ಬಿಸಿ ಮಾಡಿದ್ರು ಅದ್ರ ಮೇಲೆ ಇಡ್ತೀನಿ. ಆಮೇಲೆ ಒಂದಿನ ತೆಗೆದು ಫ್ರಿಜ್ಜಲ್ಲೇ ಇಟ್ಕೊಬೇಕು. ಹೋದ ವರ್ಷ ನಾನು ಚೆನ್ನಾಗಿ ಒಂದು ತಿಂಗಳು ಒಣಗಿಸಿ ಒಂದು ಬಾಕ್ಸಲ್ಲಿ ಕವರ್ ಹಾಕಿ ಕಟ್ಟಿ ಇಟ್ಟಿದ್ದೆ. ಆದರೆ ಎಲ್ಲದೂ ಮುಗ್ಗು ಬಂದು ಹಾಳಾಗಿಬಿಟ್ಟಿತ್ತು. ಹಾಗಾಗಿ ಈ ಸಲ ನಾನು ಫ್ರಿಜ್ಜಲ್ಲಿ ಇಟ್ಕೊತೀನಿ. ಒಂದಷ್ಟನ್ನು ನಾನು ಸಣ್ಣದಾಗಿ ತುರಿದು ಅದನ್ನು ಮಿಕ್ಸಿ ಮಾಡಿ ಫ್ರಿಜ್ಜಲ್ಲಿ ಕೂಡ ಇಟ್ಕೊಂಡಿದ್ದೀನಿ. ನಾನು ಗೋಧಿ ಕಡುಬು ಹಾಗೆ ಈರುಳ್ಳಿ ಚಟ್ನಿ ಮಾಡ್ತೀನಲ್ಲ, ಆವಾಗ ನನಗೆ ಬೇಕಾಗುತ್ತೆ. ಮತ್ತು ಚಟ್ನಿ ಪುಡಿಗಳಿಗೆಲ್ಲ ನನಗೆ ಬೇಕಾಗುತ್ತಲ್ವ, ಅದಕ್ಕೆ ಅಂತ ನಾನು ಒಂದಷ್ಟು ಒಣ ಕೊಬ್ಬರಿನ ಇಟ್ಕೊಂಡಿದ್ದೀನಿ. ಶ್ರೇಯು ಬಂದಾಗಿಂದ ನಾನು ಗೋಧಿ ಕಡುಬು ಈರುಳ್ಳಿ ಚಟ್ನಿ ಮಾಡೇ ಇಲ್ಲ, ಮಾಡೋಕ್ಕೂ ಆಗಲಿಲ್ಲ ನನ್ನ ಕೈಯಲ್ಲಿ. ಹಾಗೆಯೇ ನಾನು ಆಗಲೇ ನಾನು ಟೊಮೆಟೊ ಹೆಚ್ಚಬೇಕಿದ್ರೆ ನಮ್ಮ ಮನೆಯವ್ರದ್ದು ಫೋನ್ ಬಂತು. ಯಾಕಂದರೆ ನಾನು ಎದ್ದಿದ್ದು ಬೇಗನೆ ಆಗಿತ್ತು. ಟೀ ಕುಡ್ದ್ಯಾ ಅಂತ ಕೇಳಿದ್ರು. ಇಲ್ಲ ಅಂತ ಹೇಳಿದೆ. ಫಸ್ಟು ಟೀ ಮಾಡ್ಕೊಂಡು ಕುಡಿ ಅಂತ ಹೇಳಿದ್ರು. ಅವರಿಗೆಲ್ಲ ಏನು ಗೊತ್ತಾ, ಎದ್ದು ಮುಖ ತೊಳೆದ ತಕ್ಷಣ ಟೀ ಕುಡಿಬೇಕು ಅನಿಸುತ್ತೆ. ನನಗೆ ಹಾಗೆ ಅನ್ಸೋದಿಲ್ಲ. ಕೆಲಸ ಇದ್ದಾಗ ಆ ಕೆಲಸ ಮುಗಿದ್ರೆ ಸಾಕಪ್ಪ, ಆಮೇಲೆ ಟೀ ಕುಡಿಯೋಣ ಅನಿಸುತ್ತೆ. ಹಾಗಾಗಿ ನಾನು ಟೀ ಕುಡಿಯೋದಿಲ್ಲ. ಹಾಗೆ ಸೊಪ್ಪು ಟೊಮೆಟೊ ಹೆಚ್ಚಿ ಇಟ್ಕೊಂಡಿದ್ದೀನಿ. ಹಾಗೆ ಕಾಯಿ ಚಟ್ನಿ ಕೂಡ ಆಯಿತು. ಈ ಬೀಜನ ಕೂಡ ಹಾಕಬೇಕು. ಹಾಗೆ ಬೇಳೆ ಟೊಮೆಟೊ ಕೂಡ ಚೆನ್ನಾಗಿ ಬೆಂದಿದೆ. ಅದರ ಮುಚ್ಚಳನ ತೆಗೆದು ಇಟ್ಟಿದ್ದೀನಿ, ಅದನ್ನು ಕೂಡ ರುಬ್ಬಬೇಕು. ಟೀ ಕುಡಿಯೋಷ್ಟೊತ್ತಿಗೆ ಅದು ಕೂಡ ಪೂರ್ತಿ ತಣ್ಣಗಾಗಿರುತ್ತೆ. ಆ ನಂತರ ಮಿಕ್ಸಿ ಹಾಕೊಳಕ್ಕೆ ಸರಿಯಾಗುತ್ತೆ. ಬಿಸಿ ಬಿಸಿದು ಹಾಕಿದ್ರೆ ಗೊತ್ತಲ್ವ, ಇಡೀ ಮೈ ಮೇಲೆಲ್ಲ ಹಾರುತ್ತೆ. ಹಾಗೆಯೇ ಶ್ರೇಯುಗೆ ನಾನು ಹುರುಳಿ ಸಾರನ್ನು ಕೂಡ ಮಾಡಿದ್ದೀನಿ. ಅದು ಯಾವಾಗ ಖಾಲಿ ಆಗುತ್ತೋ ಗೊತ್ತಿಲ್ಲ. ಅವ್ನು ಹೇಳಿದ್ದಾನೆ, ಅವ್ನು ಹೋಗೋ ತನಕನೂ ನಾನು ಹುರುಳಿ ಸಾರನ್ನ ಮಾಡ್ತಾ ಇರಬೇಕಂತೆ. ಹಾಗಾಗಿ ನಾನು ಒಂದು ಸ್ವಲ್ಪ ಜಾಸ್ತಿನೇ ಮಾಡಿರ್ತೀನಿ. ಅದು ಅವನಿಗೇನು ಗೊತ್ತಾ, ಇವತ್ತು ಒಗ್ಗರಣೆ ಹಾಕಿರೋದು ಇಷ್ಟ ಆಗಲ್ಲ ಅವನಿಗೆ, ನೆಕ್ಸ್ಟ್ ಡೇ ಇಷ್ಟ ಆಗುತ್ತೆ. ಅಂದರೆ ಅದು ಕುದ್ದು ಕುದ್ದು ದಪ್ಪ ಆಗುತ್ತಲ್ವ ಆವಾಗ. ಕೆಲವೊಬ್ಬರೆಲ್ಲ ಏನು ಗೊತ್ತಾ, ಅದನ್ನು ಗಟ್ಟಿ ಚಟ್ನಿ ಥರ ಮಾಡಿಕೊಂಡು ತಿಂತಾರೆ. ನಾವು ಅಷ್ಟೆಲ್ಲ ಗಟ್ಟಿ ಮಾಡೋದಿಲ್ಲ ನಾನು. ನನಗೆ ತೆಳುವಾಗೇ ಇರುತ್ತೆ. ಒಂದು ಎರಡು ಮೂರು ದಿನ ಆದಮೇಲೆ ಅದು ಒಂಥರ ಗಟ್ಟಿಗೆ ಬರುತ್ತೆ ಮತ್ತು ಕಪ್ಪಗೆ ಬರುತ್ತೆ. ಅದು ಚೆನ್ನಾಗಿ ಅನಿಸುತ್ತೆ. ಕೆಲವೊಂದು ಸಲ ಈಗ ತೀರ್ಥಹಳ್ಳಿಯಿಂದ ನಾವು ಕೆಳಗೆ ಇಳಿತೀವಲ್ವ, ಅಲ್ಲೆಲ್ಲ ಹುರುಳಿ ಕಟ್ಟಿನ ಪುಡಿ ಕೂಡ ಸಿಗುತ್ತೆ. ಅದು ಏನರಿಂದ ಮಾಡಿರ್ತಾರೋ ಗೊತ್ತಿಲ್ಲ, ಮದುವೆ ಮನೆಗಳೆಲ್ಲ ಅದ್ರ ಪುಡಿ ಹಾಕಿನೇ ನಮ್ಮ ಕಡೆ ಹುರುಳಿ ಸಾರನ್ನು ಮಾಡ್ತಾರೆ. ನಾನು ಮಾತ್ರ ಯಾವಾಗಲೂ ಶ್ರೇಯುಗೆ ಹುರುಳಿನೇ ತಂದು ನೆನೆಸ್ಬಿಟ್ಟು ಹುರುಳಿ ಕಟ್ಟು ಬಸ್ತೆ ಹಾ ಮಾಡ್ತೀನಿ. ಮುಂಚೆ ಎಲ್ಲ ಎತ್ತುಗಳು ಇರ್ತಾಯಿತ್ತು ಗೊತ್ತಾ, ಅದಕ್ಕೆ ಶಕ್ತಿ ಬರಲಿ ಅಂತ ಈ ಹುರುಳಿನ ಬೇಯಿಸಿ ಕೊಡ್ತಾಯಿದ್ರು. ಇವಾಗ ಯಾರ ಮನೇಲೂ ಎತ್ತು ಇಲ್ಲದೇ ಇರೋದಕ್ಕೆ ಹುರುಳಿ ಇದೆ. ಅರ್ಧ ಕೆ ಜಿ ಒಂದು ಕೆ ಜಿ ತರಬೇಕು, ನಾವು ಬೇಯಿಸ್ಕೊಂಡು ಹುರುಳಿ ಸಾರನ್ನ ಮಾಡಬೇಕು ಅಷ್ಟೇ. ನಾನು ಟೀ ಕುಡಿತಾ ಕುತ್ಕೊಂಡಿದ್ದೆ. ನಮ್ಮ ಮನೆ ಹತ್ರ ತರಕಾರಿ ತೊಗೊಬಂದಿದ್ದಾರೆ ಇವರು. ಕರೋನಾ ಟೈಮಿಂದ ನಾನು ಇವ್ರನ್ನ ನೋಡ್ತಾ ಇದ್ದೀನಿ. ನಮ್ಮ ಪಕ್ಕದ ಮನೆಯಲ್ಲಿ ಅವರು ಇದ್ದಾಗ ಅವರು ಬಂದು ಅವರಿಗೆ ತರಕಾರಿನ ಕೊಟ್ಟು ಹೋಗ್ತಾರೆ. ನಾನು ಅಂದ್ಕೊಂಡೆ ಹೋಗಿ ತರಕಾರಿ ತರ್ಬೋದಿತ್ತು ಅಂತ, ನಾನು ಆಮೇಲೆ ಹೋಗಲಿಲ್ಲ. ಎಲ್ಲ ಥರ ತರಕಾರಿ ಕೂಡ ಅವ್ರ ಹತ್ರ ಇರುತ್ತೆ. ನಮ್ಮನೆಯವ್ರು ಬರಬೇಕಿದ್ರೆ ಹೇಳಿದರೆ ತರ್ತಾರಲ್ಲೇ ಸಿಗುತ್ತೆ.
ಯಾಕೆ ಮೊನ್ನೆ?
ಹಾಗಾಗಿ ನಾನೇನು ಹೋಗಲಿಲ್ಲ.
ಗುಡ್ ಮಾರ್ನಿಂಗ್.
ನಮ್ಮ ಸಿಂಬ ಹೋಗಿದ್ದಾನೆ, ಏನು ತರಕಾರಿ ಕೊಳ್ಳೋ ರೀತಿ ಹೋಗಿ ಅವ್ರ ಹತ್ರ ನಿಂತ್ಕೊಂಡಿದ್ದಾನೆ.
ಒಂದೆರಡು ದಿನ ಆಟ ಆಡೋದು ಬಿಡು.
ಹ್ಞೂ ಹಾಂ, ಏನಾದ್ರು ಬಿಡ್ತೀನಿ, ಅದನ್ನು ಬಿಡಲ್ಲ. ಸಿಂಬು ಮರಿ ತರಕಾರಿ ತಗೊಳಕ್ಕೆ ಹೋಗಿದ್ದ, ಅಲ್ಲೇ ಇದ್ದಾನಾ?
ಸಿಕ್ಕುದ ಇಲ್ಲೇ. ಹಾಂ,
ಯಾಕೆ ಮಗ ಕಾಲು ನೋವು?
ರಾತ್ರಿ.
ಹಾಂ, ಶ್ರೇಯುಗೆ ಯಾಕೋ ಗೊತ್ತಿಲ್ಲ ಮೈ ಕೈ ಎಲ್ಲ ನೋವು ಅಂತಿದ್ದ. ಅವನು ಏನು ಗೊತ್ತಾ, ಬೆಳಗ್ಗೆನೂ ಆಟಾಡೋಕೆ ಹೋಗ್ತಾನೆ, ಸಂಜೆನೂ ಹೋಗ್ತಾನೆ, ಮಧ್ಯಾಹ್ನನೂ ಹೋಗ್ತಾನೆ. ಹಾಗಾಗಿ ಆಟ ಆಡಿದ್ದು ಹೆಚ್ಚಾಗಿ ಅವನಿಗೆ ಮೈಕೈ ನೋವು ಆಗಿದೆ ಇರಬೇಕು. ನಾನು ಅದೇ ಇವತ್ತು ಒಂದಿನ ಆಟ ಆಡೋಕ್ಕೆ ಹೋಗಬೇಡ ಅಂದೆ, ಅದೊಂದು ಮಾತ್ರ ಅವನಿಗೆ ಹೇಳೋ ಹಾಗಿಲ್ಲ. ಬೆಳಗ್ಗೆ ಒಂದು ರೌಂಡು ಈಗ ಹೋಗ್ತಾನೆ ಅವನು ಆಟ ಆಡೋಕ್ಕೆ ಹೋಗಿ ಬರ್ತಾನೆ, ಮತ್ತೆ ತಿಂಡಿ ತಿಂದವನು ಹೋದನು ಒಂದು ಗಂಟೆಗೆ ಬರ್ತಾನೆ, ಆಮೇಲೆ ಮೂರು ಗಂಟೆಗೆ ಹೋದನು ರಾತ್ರಿ ಏಳು ಗಂಟೆಗೆ ಮನೆಗೆ ಬರ್ತಾನೆ. ಹಾಗೆಯೇ ಬೇಳೆ ಬೆಂದಿತ್ತಲ್ವ, ಅದಕ್ಕೆ ನಾನು ಎಲ್ಲ ಹಾಕಿ ರುಬ್ಬಿ ಇಟ್ಟಿದ್ದೀನಿ. ಹಾಗೆಯೇ ಈ ಕಡೆ ನಾನು ಒಗ್ಗರಣೆ ಹಾಕಿ ಅದಕ್ಕೆ ಒಂದು ಟೊಮೆಟೊ ಹಾಕಿದ್ದೀನಿ. ಬೇಕಿದ್ದರೆ ನೀವು ಈರುಳ್ಳಿ ಕೂಡ ಹಾಕ್ಬೋದು. ನೀವು ಏನು ತರಕಾರಿ ಮನೇಲಿ ಇಲ್ಲ ಅಂದ್ರೂ ಜಸ್ಟ್ ಒಂದು ಈರುಳ್ಳಿ ಟೊಮೆಟೊ ಇದ್ದರೆ ಸಾಕು, ಈ ಸಾಂಬಾರು ಆಗುತ್ತೆ. ನಾನು ಸ್ವಲ್ಪ ಸೊಪ್ಪು ಹಾಕಿ ಮಾಡ್ತೀನಿ ನೋಡಿ. ನಾನು ಇಡ್ಲಿ ಹೇಗೆ ಸೊಟ್ಟ ನಿಂತಿದೆ ಅಂತ ಹೇಳಿ. ಮೇಲ್ಗಡೆದು ಒಂಚೂರು ಚೆನ್ನಾಗಿತ್ತು, ಕೆಳಗಡೆದೆಲ್ಲ ಒಂದು ಕಡೆ ಹೀಗೆ ಸೊಟ್ಟ ಆಗಿಬಿಟ್ಟಿತ್ತು. ಆಮೇಲೆ ನಾನು ಸೊಪ್ಪನ್ನ ಹಾಕಿದ್ದೀನಿ. ಸೊಪ್ಪನ್ನ ಚೆನ್ನಾಗಿ ಇದನ್ನು ಬಾಡಿಸ್ತಾ ಇದ್ದೀನಿ. ಮೆಂತ್ಯ ಸೊಪ್ಪು ಇಲ್ಲ ಹರವೆ ಸೊಪ್ಪು, ಆಮೇಲೆ ಪು ಪಾಲಕ್ ಸೊಪ್ಪು, ಇವು ಮೂರು ಹಾಕಿದ್ರೂ ಚೆನ್ನಾಗಾಗುತ್ತೆ. ನಾನು ಬೇರು ಬಸಳೆ ಸೊಪ್ಪಿತ್ತು, ನಾನು ಅವತ್ತು ಊರಿಂದ ತಂದಿರೋದು, ಅದನ್ನೇ ಹಾಕಿದೆ. ಆ ಸೊಪ್ಪೆಲ್ಲ ಚೆನ್ನಾಗಿ ಬಾಡಬೇಕು. ಆ ನಂತರ ನಾನು ಅದಕ್ಕೆ ಆ ರುಬ್ಬಿರೋ ಖಾರ ಬೇಳೆ ಎಲ್ಲ ಇತ್ತಲ್ವ ಅದನ್ನು ಹಾಕಿ ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದನ್ನು ಕುದಿಸ್ಬೇಕು. ಆನಂತರ ಉಪ್ಪು, ಹುಳಿ ಹಾಗೆ ಬೆಲ್ಲ ಹಾಕಿ ನಿಮಗೆ ಎಷ್ಟು ತೆಳು ಬೇಕೋ ಅಷ್ಟು ತೆಳುವಾಗಿ ಸಾಂಬಾರನ್ನ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಒಂದು ಥರ ದಿಢೀರಂತ ಕೂಡ ಆಗುತ್ತೆ. ನಿಮಗೆ ಇಡ್ಲಿ ಮಾಡಿರೋ ಸಾಂಬಾರು ಊಟ ಮಾಡೋಕ್ಕೂ ಇಷ್ಟ ಆಗುತ್ತೆ ಅಂದರೆ ಅದನ್ನು ಮಾಡ್ಕೊಳ್ಳಿ. ನಾನು ಮುಂಚೆ ಇಡ್ಲಿಗೆ ಸಾಂಬಾರು ಮಾಡಿದ್ರೆ ಮಧ್ಯಾಹ್ನ ಊಟಕ್ಕೆ ಕೂಡ ಅದೇ ಸಾಂಬಾರು ಮಾಡ್ತಾಯಿದ್ದೆ. ನಮ್ಮನೆಯವ್ರು ಯಾಕೋ ಅಷ್ಟು ಇಷ್ಟಪಡ್ತಿರ್ಲಿಲ್ಲ, ಹಾಗಾಗಿ ನಾನು ಅದನ್ನು ಮಾಡೋದನ್ನು ಬಿಟ್ಟೆ. ಹಾಗೆ ಚಿನ್ನಿಯಲ್ಲಿ ಮಧ್ಯಾಹ್ನ ಸಾಂಬಾರಿಗೆ ಹೆಚ್ಚಿಕೊಡ್ತೀನಿ ಅಂದ್ಲು. ತರಕಾರಿನೆಲ್ಲ ತೊಳೆದು ತೊಟ್ಟೆಲ್ಲ ತೆಗೆದು ಇಟ್ಟಿದ್ದೆ. ಅವಳು ಸಾಂಬಾರಿಗೆ ಹೆಚ್ಚುತ್ತಾ ಇದ್ದಾಳೆ. ಸ್ವಲ್ಪ ದೊಡ್ಡ ದೊಡ್ಡಕ್ಕೆ ಹೆಚ್ಚು ಅಂತ ಹೇಳಿದೆ. ನನಗೆ ಬೀ ಬೀನ್ಸು ಆಲೂಗಡ್ಡೆ ಸಾಂಬಾರು ಮಾಡಿದಾಗ ಗೀ ರೈಸ್ದು ನೆನಪಾಗುತ್ತೆ ನನಗೆ. ಆದರೆ ಇವತ್ತು ಯಾಕೋ ಗೀ ರೈಸ್ ಮಾಡಬೇಕು ಅಂತ ಅನ್ನಿಸ್ಲಿಲ್ಲ, ಹಾಗಾಗಿ ನಾನು ಮಾಡಲಿಲ್ಲ. ನಮ್ಮ ನಾನು ಮಾಡದಿದ್ರು ನಮ್ಮ ಮನೆಯವರಾದರೂ ಹೇಳ್ತಿದ್ರು, ಅವರು ಯಾಕೋ ಹೇಳಲಿಲ್ಲ ಗೀ ರೈಸ್ ಮಾಡು ಅಂತ ಹೇಳಿ. ಅವ್ರು ಯಾರಾದರೂ ಒಬ್ಬರು ಹೇಳಿದರು ನಾನು ಮಾಡ್ತಿದ್ನೇನೋ. ನಾನು ಇವತ್ತು ಗೀ ರೈಸ್ ಮಾಡಲಿಲ್ಲ. ಹಾಗೆ ಇಡ್ಲಿ ಬೆಂದಿತ್ತು, ಅದನ್ನು ತೆಗೆದಿಡ್ತಾ ಇದ್ದೀನಿ. ಇಡ್ಲಿ ಇವತ್ತು ಶೇಪಾಗೇ ಬಂದಿರಲಿಲ್ಲ, ಅದೇ ಇಟ್ಟಿರೋದು ಹಾಗಾಗಿತ್ತಲ್ವ, ಹಾಗಾಗಿ ನನಗೆ ಒಂಥರ ಅನ್ನಿಸ್ತಾಯಿತ್ತು. ಸುಮ್ಮನೆ ನಾನು ಅತ್ಲಾಗೆ ಲೋಟ ಇಡ್ಲಿನೇ ಇಡ್ಬೋದಾಗಿತ್ತು ಅಂತ. ಶ್ರೇಯು ಯಾಕೋ ಲೋಟ ಇಡ್ಲಿನ ಮುಂಚೆ ತುಂಬ ಇಷ್ಟಪಟ್ಟು ತಿಂತಾಯಿದ್ದ, ಇವಾಗ ಯಾಕೋ ಗೊತ್ತಿಲ್ಲ ಇದರಲ್ಲೇ ಮಾಡು ಮಮ್ಮಿ ಅಂತಾನೆ. ಹಾಗಾಗಿ ಅವ್ನು ಬಂದಾಗಿಂದ ನಾನು ಇದೇ ಇಡ್ಲಿನೇ ಮಾಡ್ತೀನಿ. ಇಲ್ಲಾಂದರೆ ನಮ್ಮ ಮನೆಯವರಿಗೆ ಆ ಲೋಟ ಇಡ್ಲಿನೇ ಇಷ್ಟ ಆಗುತ್ತೆ. ಇದೊಂಥರ ಮುಸ್ರೆ ಮುಸ್ರೆ ಆಗುತ್ತಂತೆ, ನನಗೂ ಹಾಗೆ ಅನಿಸುತ್ತೆ. ಅದೇ ಒಂಚೂರು ಏನಾದ್ರು ವ್ಯತ್ಯಾಸ ಆದರೆ ನೋಡಿ ಈ ಥರ ಆಗುತ್ತೆ. ಆ ಲೋಟ ಇಡ್ಲಿ ಆದರೆ ಹಾಗಲ್ಲ, ನೀಟಾಗಿ ಚೆನ್ನಾಗಿ ತುಂಬ ಶೇಪಾಗಿ ಇಡ್ಲಿಗಳು ಚೆನ್ನಾಗಿ ಬರುತ್ತೆ. ಆದರೆ ಇಡ್ಲಿ ಮಾತ್ರ ತುಂಬಾ ಚೆನ್ನಾಗಾಗಿತ್ತು. ನೀವು ಯಾರಾದರೂ ಇಡ್ಲಿ ಮಾಡ್ತೀನಿ ಅನ್ನೋದಿದ್ದರೆ ಒಂದು ಕಪ್ಪಷ್ಟು ಸಾಬುದಾನ ಹಾಕಿ, ನಾನು ಕೂಡ ಸಾಬುದಾನ ಹಾಕಿದ್ದೀನಿ. ಕಲ್ಲರು ಚೆನ್ನಾಗಿ ಬರುತ್ತೆ ಮತ್ತು ತುಂಬ ಸಾಫ್ಟಾಗಿ ಕೂಡ ಬರುತ್ತೆ. ಇವತ್ತು ಯಾಕೋ ಗೊತ್ತಿಲ್ಲ, ನನಗೆ ಕೆಲಸ ಮಾಡೋಕ್ಕೆ ಒಂಥರ ಮೂಡೇ ಇರಲಿಲ್ಲ, ಒಂದು ಸ್ವಲ್ಪ ಲೇಜಿ ಡೇ ಥರನೇ ಅನ್ನಿಸ್ತಾ ಇತ್ತು. ಚಿನ್ನಿ ಇವತ್ತು ತುಂಬ ಹೆಲ್ಪ್ ಮಾಡಿದ್ಲು, ಹಾಗಾಗಿ ನನ್ನ ಕೆಲಸಗಳು ಕೂಡ ಬೇಗ ಬೇಗನೆ ಆಯಿತು. ಹಾಗೆ ಅದರಲ್ಲೇ ನಾನು ಬೇಳೆ ಸ್ವಲ್ಪ ಜಾಸ್ತಿ ಆಗುತ್ತೆ ಅಂತ ಸಾಂಬಾರಿಂದ ಬಿಟ್ಟಿದ್ದೆ, ಯಾಕಂದರೆ ಒಂದೇ ಹೊತ್ತಿಗಾಗಲಿ ಸಾಂಬಾರು ಅಂತ ಹೇಳಿ. ಹಾಗೆಯೇ ಪುಟಾಣಿ ಕೂಡ ಡಬ್ಬದಲ್ಲಿ ಖಾಲಿಯಾಗಿತ್ತು, ಶ್ರೇಯುಗೆ ಹಾಕ್ಕೊಡು ಅಂದೆ, ಅವನು ಕೂಡ ಹಾಕಿ ಕೊಟ್ಟ.
ಟೀನು ತೆಗಿ, ಟೀ ಪುಡಿನೂ ತೆಗಿಲ್ಲ. ಹೇಳ್ದೆ ಅಲ್ಲ ಪಾಪ.
ಹಾಗೆಯೇ ಚಟ್ನಿಗೆ ಒಗ್ಗರಣೆನ ಹಾಕಿದೆ. ನಮ್ಮ ಶ್ರೇಯು ಚಟ್ನಿಗೆ ಒಗ್ಗರಣೆ ಹಾಕದೆ ತಿನ್ನೋದೇ ಇಲ್ಲ. ಶ್ರೇಯುನು ನೋಡಿ ಇವತ್ತು ನಂಗೆ ಎಷ್ಟೊಂದು ಹೆಲ್ಪ್ ಮಾಡ್ತಾ ಇದ್ದಾನೆ. ಅವನು ನ ಕೈ ಕಾಲಿಗೆ ಬಿದ್ದು ಕೆಲಸ ಮಾಡ್ಕೊಬೇಕು. ಅಲ್ಲೆಲ್ಲ ತೆಗೆದಿಟ್ಟಿದ್ದೆಲ್ಲ ಒಂಚೂರು ಹಾಕ್ಕೊಡು ಮಗ, ತಿಂಡಿ ಕೊಡ್ತೀನಿ ಅಂತ ಹೇಳಿದೆ. ನಾನು ಇನ್ನೂ ಚಟ್ನಿಗೆ ಸಾಂಬಾರು ಹಾಕಿ ಸಾರಿ ಚಟ್ನಿಗೆ ಒಗ್ಗರಣೆ ಹಾಕಿರಲಿಲ್ಲ. ಮತ್ತು ಈ ಬಾಣಲಿ ಏನು ಗೊತ್ತಾ, ಗ್ಲಾಸ್ ಲಿಡ್ ಇರೋದ್ರಿಂದ ನಾವು ಮುಚ್ಚಿ ಇಟ್ಟರೆ ತುಂಬ ಹೊತ್ತು ಬಿಸಿ ಇರುತ್ತೆ. ನಾನು ಇದರಲ್ಲಿ ಅದಕ್ಕೆ ಈಗ ಸ್ವಲ್ಪ ಅಡುಗೆ ಮಾಡೋದು ಜಾಸ್ತಿ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಆಗುತ್ತೆ. ನಮ್ಮ ಶ್ರೇಯು ನೋಡಿ ಎಲ್ಲಿ ಇಡ್ಲಿ ಹಾಕ್ಕೊತಿದ್ದಾನೆ, ಎಲ್ಲಿ ಚಟ್ನಿ ಹಾಕ್ಕೊತಿದ್ದಾನೆ, ಎಲ್ಲಿ ಸಾಂಬಾರು ಹಾಕ್ಕೊತಾನೆ ಅಂತ. ಅವ್ನು ನನ್ನಂಗೆ, ನನಗೂ ಅಷ್ಟೇ, ಇಡ್ಲಿ ಎರಡು ತಿಂದರೆ ನಾನೊಂದು ಬಕೆಟ್ ಸಾಂಬಾರು ತಿಂತೀನಿ. ನನಗೆ ಸಾಂಬಾರು ಇಷ್ಟ ಆಗುತ್ತೆ. ಹಾಗಾಗಿಯೇ ನಾನು ಹೋಟೆಲ್ಗೆಲ್ಲ ಹೋದರೆ ಡಿಪ್ ಇಡ್ಲಿ ತೊಗೊತೀನಿ, ಅದು ಒಂಥರ ಹೊಟ್ಟೆನೂ ಫುಲ್ ಆಗುತ್ತೆ, ನಂಗೆ ಸಾಕಾಗುತ್ತೆ. ಹಾಗಾಗಿ ನಾನು ಯಾವಾಗಲೂ ಡಿಪ್ ಇಡ್ಲಿ ತೊಗೊತೀನಿ. ಹಾಗೆಯೇ ಈ ಕಡೆ ಸಾಂಬಾರಿಗೂ ಕೂಡ ನಾನು ಹುರ್ಕೊಂಬಿಟ್ಟೆ. ಸ್ವಲ್ಪ ಸಾಂಬಾರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಮಾತ್ರ, ಅದೇ ಹೆಂಗಿದ್ರು ಬಾಣಲಿ ಒಗ್ಗರಣೆ ಹಾಕಿದ್ದಿತ್ತಲ್ವ ಸೌಟು, ಅದರಲ್ಲೇ ಹುರ್ಕೊಂಡೆ. ಹಾಗೆಯೇ ಹೂನು ಕೂಡ ಕೊಯ್ಕೊಂಬಂದೆ. ಚಿನ್ನಿ ಹೂವಿನ ತಟ್ಟೆ ಎಲ್ಲ ತೊಳೆದು ಇಟ್ಟಿದ್ಲು, ನಾನು ಹೋಗಿ ಹೂ ಕೊಯ್ಕೊಬಂದೆ. ಹೂವು ಮಾತ್ರ ಪೂಜೆಗೆ ನಾನೇ ಕೊಯ್ಬೇಕು, ಮತ್ತು ನಾನೇ ಪೂಜೆ ಮಾಡ್ಬೇಕು. ನನಗೆ ಎಲ್ಲೆಲ್ಲಿ ಹೆಂಗೆ ಹೆಂಗೆ ಹೂ ಮುಡಿಸ್ಬೇಕು ಅನ್ನೋದು ನನಗೆ ಇಷ್ಟ ಆಗುತ್ತೆ. ಹಾಗೆ ನಮ್ಮ ಮನೆಯವ್ರು ನಾನು ಸ್ವಲ್ಪ ಡಲ್ ಇದ್ದೆ ಅಲ್ಲ, ಹಾಗಾಗಿ ಕಾಫಿನ ಮಾಡಿದ್ರು. ನಾನು ಪಪ್ಪಾಯನ ಕೂಡ ಹೆಚ್ಚಿ ಇಟ್ಟಿದ್ದೀನಿ ತಿನ್ನಲಿ ಅಂತ ಹೇಳಿ. ಹಾಗೆ ನಮ್ಮ ಮನೆಯವ್ರು ತಮ್ಮಂಗೆ ಮಾಡೋದಕ್ಕೆ ಅಂತ ಹೋದರು, ಅವ್ನು ಬೇಡ ಅಂತ ಹೇಳ್ದ. ಹಾಗಾಗಿ ಹಾಲನ್ನು ಹಾಗೆ ತೆಗೆದು ಇಟ್ಟು ನಮ್ಮಿಬ್ರಿಗೂ ಕಾಫಿನ ಮಾಡಿದ್ದಾರೆ. ಒಂದೊಂದು ಸಲ ಹಾಗೆ ಅಲ್ವಾ, ಅದೊಂಥರ ಮಳೆ ಮೋಡ ಆಗಿದ್ದಕ್ಕೋ ಏನೋ ಗೊತ್ತಿಲ್ಲ, ನನಗೆ ಏನು ಕೆಲಸ ಮಾಡೋದು ಬೇಡ ಅನ್ನಿಸ್ತಾ ಇತ್ತು. ಚಿನ್ನಿ ಒಂದು ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನು ತೊಳಿತಾ ಇದ್ಲು. ನಾನೆಲ್ಲ ಪಾತ್ರೆಗಳೆಲ್ಲ ತೊಳ್ಕೊಂಡಿದ್ದೆ. ದೇವ್ರ ಪಾತ್ರೆ ಮಾತ್ರ ನೀನು ತೊಳಿ ಅಂತ ಹೇಳಿದ್ದೆ, ಅದು ಅಷ್ಟನ್ನೇ ತೊಳೆದ್ಲು. ಹಾಗೆ ನಾನು ನಮ್ಮನೆಯವರು ಹೊರಗಡೆ ಕುತ್ಕೊಂಡು ಬಾ ಕಾಫಿ ಕುಡಿಯೋಣ ಅಂತ ಹೇಳಿದ್ರು. ಸ್ವಲ್ಪ ಮಳೆ ಕಡಿಮೆ ಇತ್ತು. ಶ್ರೇಯುಗೆ ನಿನ್ನೆ ಹೋಗಿ ಮತ್ತೆ ಚಪ್ಪಲೆಲ್ಲ ತೊಗೊಬಂದಿದ್ದಾರೆ. ಇದು ಒಂದೇ ಅಲ್ಲ, ಇನ್ನೊಂದು ಸ್ಕೂಲಿಗೆ ಕೂಡ ಚಪ್ಪಲ್ ತೊಗೊಬಂದಿದ್ದಾರೆ. ಹಾಗೆ ನಮ್ಮನೆಯವರು ಕಾಫಿ ಕುಡಿದು ಊರಿಗೆ ಹೋದರು. ಎಷ್ಟು ಮಳೆ ಬರ್ತಾ ಇತ್ತಂದರೆ ಆ ಥರ ಮಳೆ ಬರ್ತಾಯಿತ್ತು. ನಾನು ಚಿನ್ನಿ ಹೊರಗಡೆ ಕಟ್ಟೆ ಎಲ್ಲ ತೊಳೆದಿದ್ವಿ. ಸಿಂಬ ಓಡಾಡಿ ಓಡಾಡಿ ಗಲೀಜು ಮಾಡಿದ್ದ. ಹಾಗೆ ನಮ್ಮ ಶ್ರೇಯು ಕೂಡ ಅಷ್ಟೇ, ಹೊರಗೆ ಹೋಗೋದು ಒಳಗೆ ಬರೋದು ಬೈಕ್ ಹತ್ಸೋದು ಮಾಡ್ತಾ ಇದ್ದ. ಹಾಗಾಗಿ ಕಟ್ಟೆ ತೊಳೆದ್ವಿ. ತೊಳೆಯೋದಕ್ಕೂ ಜೋರಾಗಿ ಮಳೆ ಬಂತು. ಕೆಲಸನೂ ಕೂಡ ಬೇಗನೆ ಆಯಿತು. ಚಿನ್ನಿ ಪಾತ್ರೆ ತೊಳೆದ್ಲಲ್ವ, ಆಮೇಲೆ ಹಾಗೆ ನಾನು ನೆಲನೂ ಒರೆಸ್ಕೊಂಬಿಟ್ಟೆ. ಹನ್ನೊಂದು ಕಾಲಾಗಿತ್ತು. ಚಿನ್ನಿಗೆ ನನಗೆ ತಲೆನೂ ಒಂಥರ ನೋವು ಥರ ಆಗ್ತಾಯಿತ್ತು. ಅದಕ್ಕೇ ಒಂಚೂರು ಎಣ್ಣೆ ಹಚ್ಚಿ ತಲೆಗೆಲ್ಲ ಅಂದರೆ ಹಣೆಗೆಲ್ಲ ಸ್ವಲ್ಪ ಮಸಾಜ್ ಥರ ಮಾಡು ಅಂತ ಅಂದೆ. ನನಗೆ ಜಂಡು ಬಾಮ್ ಮತ್ತು ವಿಕ್ಸು ಆ ಥರದ್ದೆಲ್ಲ ಹಚ್ಕೊಂಡ್ರೆ ಇಷ್ಟ ಆಗಲ್ಲ. ನನ್ನ ತಲೆನೋವು ಬಂತು ಅಂದರೆ ತಲೆಗೆ ಬಿಸಿ ಬಿಸಿ ಎಣ್ಣೆ ಹಾಕ್ಕೊಂಡು ತಲೆಗೂ ಎಣ್ಣೆ ಹಚ್ಚಿಸ್ಕೊಂಡು ನಾನು ಒಂಚೂರು ಚೆನ್ನಾಗಿ ತಿಕ್ಕೊತೀನಿ. ಚಿನ್ನಿ ಹತ್ರ ಅದೇ ಹೇಳ್ತಾ ಇದ್ದೆ, ಈ ಥರ ತಲೆನ ತಿಕ್ಕು ಅಂತ ಹೇಳಿ. ಅವಳು ಮುಖಕ್ಕೆ ಎಲ್ಲ ಕಡೆ ಕೊಬ್ಬರಿ ಎಣ್ಣೆ ಹಚ್ಚಿ ತಿಕ್ತಾ ಇದ್ಲು. ನನಗೆ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆಯೇ ಕಡಲೆ ಹಿಟ್ಟು ಕೂಡ ಕಲಸಿ ಇಟ್ಟಿದ್ದಾಳೆ, ಈಗ ಅದನ್ನು ಕೂಡ ಹಚ್ಕೊಂಡು ಒಂದು ಹತ್ತು ನಿಮಿಷ ಮಲ್ಗೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಎಲ್ಲ ಕೆಲಸ ಆಗಿದೆ, ಸಾಂಬಾರಿಗೂ ಕೂಡ ಖಾರ ಎಲ್ಲ ರುಬ್ಬಿ ಬೇಳೆನೂ ಕೂಡ ಬೆಂದಾಗಿದೆ. ಇನ್ನೇನು ಅನ್ನ ಮಾಡಿ ಸಾಂಬಾರು ಮಾಡಿ ಒಂದು ಸ್ವಲ್ಪ ಹಪ್ಪಳ ಸಂಡಿಗೆ ಏನಾದರೂ ಕರಿಯೋಣ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಜ ನಂಚ್ಕೊಳ್ಳೋದಕ್ಕೂ ಮಾಡೋಣ ಅಂದ್ಕೊಂಡೆ. ಸೌತೆಕಾಯಿ ಇದೆ, ಸೌತೆಕಾಯಿ ಕೋಸಂಬರಿ ಇಲ್ಲ ಮೊಸರುಗಾಯಿ ಮಾಡೋಣ ಅಂತ ಕೂಡ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲ ಏನೇನು ಮಾಡ್ತೀನಿ ಅಂತ, ಅಥವಾ ವೀಡಿಯೋ ಮಾಡ್ತೀನೋ ಇಲ್ವೋ ಅನ್ನೋದು ಗೊತ್ತಿಲ್ಲ. ನಾನು ಬಂದು ಹೊರಗಡೆ ಒಂದು ಸಲ ನೋಡಿದೆ, ಮಳೆ ಬಂದು ಹೋದ್ಮೇಲೆ ಗಿಡಗಳೆಲ್ಲ ನೋಡೋದಕ್ಕೆ ಒಂಥರ ಚೆನ್ನಾಗಿ ಅನಿಸುತ್ತೆ. ಹಾಗಾಗಿ ಹೊರಗಡೆ ಬಂದು ಒಂದು ಸಲ ಗಿಡನೆಲ್ಲ ನೋಡಿಬಿಟ್ಟು ಸ್ನಾನಕ್ಕೆ ಹೋಗೋಣ ಅಂತ. ಸ್ನಾನ ಪೂಜೆ ಎಲ್ಲ ಆಯಿತು. ಇವಾಗ ಸಾಂಬಾರನ್ನ ಮಾಡ್ತಾಯಿದ್ದೀನಿ. ಸಾಂಬಾರು ಮಾಡೋ ಪಾತ್ರೆಯಲ್ಲೇ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈ ಥರ ಮಾಡಿದ್ರು ಚೆನ್ನಾಗಿರುತ್ತೆ. ಕೆಲವೊಬ್ರು ಏನು ಮಾಡ್ತಾರೆ ಗೊತ್ತಾ, ಒಗ್ಗರಣೆ ಹಾಕಿಬಿಟ್ಟು ತರಕಾರಿಗಳನ್ನ ಒಂದು ಸ್ವಲ್ಪ ಬಾಡಿಸ್ಬಿಟ್ಟು ಬೇಳೆ ಹಾಕಿ ಸಾಂಬಾರು ಪುಡಿ ಎಲ್ಲದನ್ನು ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸ್ತಾರೆ. ನಾನು ಒಂದಿನ ಮಾಡಬೇಕು, ಅದೊಂಥರ ಒನ್ ಪಾಟ್ ಸಾಂಬಾರು ಥರ ಆಗುತ್ತೆ, ಈಸಿ ಆಗುತ್ತೆ. ಅಂದರೆ ಈಗ ಯಾರಾದರೂ ಕೆಲ್ಸಕ್ಕೆ ಹೋಗೋರಿಗೆ ಎಲ್ಲ ತುಂಬ ಹೆಲ್ಪ್ ಆಗುತ್ತೆ ಅಂತ ತುಂಬ ಜನ ಮಾಡಿರೋದನ್ನು ನಾನು ನೋಡಿದ್ದೀನಿ. ಆದರೆ ನಮಗೆ ಇದೇ ಒಂಥರ ಮಾಡಿ ಮಾಡಿ ಅಭ್ಯಾಸ ಆಗಿರೋದ್ರಿಂದ ನಾನು ಯಾವಾಗಲೂ ಇದೇ ಥರ ಮಾಡ್ತೀನಿ. ಆಲೂಗಡ್ಡೆ ಬೀನ್ಸ್ ಸಾಂಬಾರು ಇವತ್ತಿನಕ್ಕಿಂತನೂ ನಾಳೆ ತುಂಬಾ ಚೆನ್ನಾಗಾಗುತ್ತೆ. ಹಾಗೆಯೇ ನಮ್ಮನೇಲಿ ದಿನಾ ಒಂದು ಸಾರು ಆಗ್ತಾಯಿರುತ್ತೆ. ಅದೇನಪ್ಪ ಅಂದರೆ ಮಾವಿನ ಹಣ್ಣಿನ ಸಾರು ಇವತ್ತು ಕೂಡ ಮಾಡ್ತಾಯಿದ್ದೀನಿ. ಇದನ್ನು ಒಗ್ಗರಣೆ ಹಾಕಿ ಅದನ್ನು ಬೇಯಿಸಬೇಕಿತ್ತು. ನಾನು ಯಾವುದೋ ಇದರಲ್ಲಿ ಅದನ್ನೇ ಕುದಿಯೋದಕ್ಕೆ ಇಟ್ಟಿದ್ದೀನಿ. ಆಮೇಲೆ ಒಣಮೆಣಸು ಇಂಗು ಎಲ್ಲ ಹಾಕಿ ಒಗ್ಗರಣೆ ಹಾಕಿದ್ದೀನಿ. ನಮ್ಮನೇಲಿ ದಿನಾ ನಿಜ ಹೇಳ್ತೀನಿ ಇಷ್ಟೇ ಮಾಡ್ತೀನಿ, ಒಂದು ದಿನದ ದಿನಕ್ಕೆ ಖಾಲಿ ಆಗುತ್ತೆ. ಕೆಲವೊಂದು ದಿನ ಉಳಿದಿರುತ್ತೆ, ಉಳಿದಿರೋದನ್ನು ಇದಕ್ಕೆ ಸೇರಿಸಿ ನಾನು ಮತ್ತೆ ಕುದಿಸಿ ಇಡ್ತೀನಿ. ಆಹಾ, ಏನು ಚೆನ್ನಾಗಿ, ನನಗಂತೂ ಮಾವಿನ ಹಣ್ಣಿನ ಸೀಸನ್ನೇ ಮುಗಿಯೋದು ಬೇಡಪ್ಪ ಅನ್ನೋ ಥರ ಆಗಿದೆ, ಅಷ್ಟು ಚೆನ್ನಾಗಿರುತ್ತೆ. ಇದು ನೋಡಿ ನೆನ್ನೆ ಮಾಡಿರೋದು ಇಷ್ಟು ಉಳಿದಿದೆ. ಈಗ ಅದನ್ನು ಕೂಡ ಅದಕ್ಕೆ ಮಿಕ್ಸ್ ಮಾಡಿ ಒಂದು ಕುದಿ ಕುದಿಸಿದ್ರೆ ಸಾಕು, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬ ಇಷ್ಟ ಇದು, ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಗಿದೆ. ಹಾಗಾಗಿನೇ ನಾನು ದಿನಾ ಯಾವ ಸಾರು ಮಾಡೋದು ಬಿಟ್ಟರು ಈ ಮಾವಿನ ಹಣ್ಣಿನ ಸಾರಂತೂ ಬಿಡೋದೇ ಇಲ್ಲ, ಅಷ್ಟು ಚೆನ್ನಾಗಿದೆ, ಚೆನ್ನಾಗಾಗುತ್ತೆ. ಸಾರಿ, ಇದು ಇಷ್ಟೇ ಒಂದು ಕುದಿ ಬಂದರೆ ಸಾಕು, ಆಫ್ ಮಾಡಿದ್ರೆ ಆಯಿತು. ಹಾಗೆಯೇ ಅನ್ನಕ್ಕೂ ಕೂಡ ಈಗ ಇಡ್ತಾ ಇದ್ದೀನಿ. ಹಾಗೆಯೇ ಯಾಕೋ ಗೊತ್ತಿಲ್ಲ ಒಂಥರ ಹಶು ಹಶು ಥರ ಅನ್ನಿಸ್ತಾ ಇತ್ತು ನನಗೆ. ಬೆಳಗ್ಗೆ ತಿಂಡಿ ಕೂಡ ಅಷ್ಟು ಚೆನ್ನಾಗಿ ಸೇರಲಿಲ್ಲ, ಯಾಕೆ ಅಂತ ಗೊತ್ತಿಲ್ಲ.
ಹಾಗೆ ಸ್ವಲ್ಪ ಹಪ್ಪಳನೂ ಕೂಡ ಆಮೇಲೆ ಕರಿತೀನಿ. ಚಿನ್ನಿ ಹತ್ರ ಹಳೇದು ಹಪ್ಪಳ ಒಂದು ಸ್ವಲ್ಪ ಇತ್ತು, ಅದನ್ನೇ ಇವತ್ತು ಕರೆದು ಖಾಲಿ ಮಾಡ್ತೀನಿ. ಹಾಗೆ ಮಜ್ ಮೊಸರುಗಾಯಿ ಮಾಡೋದಕ್ಕೆ ಅಂತ ಸೌತೆಕಾಯಿನ ಹಸಿಮೆಣಸನ್ನ ಹಾಕಿ ಇಟ್ಟಿದ್ದೀನಿ. ಯಾಕೋ ಹಸಿವು ಆಗ್ತಾ ಇತ್ತಲ್ವ, ಹಾಗಾಗಿ ಹಪ್ಪಳ ತಿನ್ನೋಣ ಅಂತ ಒಂದು ಹಪ್ಪಳನ ಕೂಡ ಸುಟ್ಕೊಂಡಿದ್ದೀನಿ. ನಂಗೊಂದು ಹಪ್ಪಳ, ಚಿನ್ನಿಗೊಂದು ಹಪ್ಪಳ ಅಂತ. ಹಾಗೆಯೇ ಇವತ್ತಿನ ವ್ಲಾಗ್ನು ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.